ಹೋ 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 ಹೋ.
ಎಮ್ಮಿ ಇಳಿಯತೈತಿ, ಎಷ್ಟು ತ್ರಾಸ ಮಾಡತೈತಿ ಅಂದ್ರೆ ಭಾಳ ತ್ರಾಸ ಐತಿ. ಬರ್ರಿ ಇಳಿಸ್ಕೊಂಬಿಡೋಣ, ಬೇಕಾದಲ್ಲಿ ಇಳಿಸ್ಕೊಂಬಿಡೋಣ. ಇದು ತ್ರಾಸ್ನಾಗ ಐತಿ, ಇಳಿಸ್ಕೋಣ. ಕಾಲು ಬರತ್ತ ಲೈಟಿಗೆ, ಇನ್ನೂ ಬಂದಿಲ್ಲ, ಬರ್ತಾವೆ ಈಗ ತೋರಿಸ್ತೀನಿ. ಕಾಲು ಬರತ್ತ ಪಾಪ, ಇಳಿಸ್ಕೋಬೇಕೀಗ. ತ್ರಾಸ ಎಷ್ಟಿದೆ ನೋಡಿ ಎಮ್ಮಿಗೆ ಪಾಪ. ಇಳಿಸ್ಕೋಣ, ಇಳಿಸ್ಕೊಂಬಿಡೋಣ.
ಓ, ನೆಲಕ್ಕೆ ಚೊಡ್ಬೇಡಮ್ಮ, ಮಾರಿ ಹಚ್ಚಿ ಹಿಡ್ಕೊ. ಓ, ನೀನು ಹುಷಾರಿ, ಕಾಲು ಜಾರ್ತಾವು, ನಿನ್ನ ಹುಷಾರಿ. ಓ ಹೋ ಓ ಹೋ ಹೋ ಹೋ.
Amazing.
ಓ, ನೀರು ಕೊಡ್ಲೆ ಒಂದ್ಸರಿ ತರ್ಲೆ ಮೊದಲು.
ಯವ್ವ, ನನ್ಗೆ ಕೊಂಡಾಕ ಬರಲ್ಲ.
ಬಂದ್ ಮಾಡ್ಲೇನ?
ಕುಂದ್ರದಲ್ಲ ಅಲ್ಲೇ ಕಾಲನು.
ಹಾಂ, ನನಗೆ ಏನು ಗೊತ್ತಿಲ್ಲ ಇದ್ರ ಬಗ್ಗೆ.
ಬಂದ್ ಮಾಡ್ಲೇನ?
ಸರಿ, ಇಳಿಸ್ಕೊಂಡು ನೋಡಪ್ಪ ಹುಲ್ಲಿನ. ಇಳಿಸ್ಕೊಂಡು ನೋಡು.
ಒಂದು ಒಂದು ಎಲ್ಲ ಒಂದು ಬೆಲ್ಲ ಹಾಕಿ ಕಟ್ಕೊಡ.
ಹಾಂ, ಕೋಣ ಆ ಬಾಯ ಕಟ್ಟಕ್ಕೆ ಒಂದು ದಾರಾನ ಒಟ್ಟು ಉಪ್ಪರ ಬೆಲ್ಲಾರ ಹಾಕಿ ಕೊಡುವ. ಅದಾನೆ ಹುಲಿ ಕೋಣ ಇದು ಬೆಳ್ಳಗೈತೆ ನೋಡು ರವಣಂಗ. ಮಗ ಹುಟ್ಟಿನ ಮಗ. ಉಪ್ಪು ಮತ್ತು ಬೆಲ್ಲ ಅದರ ಬಾಯಲ್ಲಿ ಹಾಕಿ ಕಟ್ಟಬೇಕು. ಅಂದರೆ ಅದ್ರ ಬಾಯಿ ರುಚಿ ಬರುತ್ತೆ. ಅಂದರೆ ಹಾಲು ಮಲ್ಲಿ ಹಾಲು ಕುಡಿಯೋಕೆ ಅದು ಇಷ್ಟಪಡುತ್ತೆ. ಓಕೆ, ಅಂತೂ ಇಂತೂ ಹುಲಿ ಹೊಡ್ತು. ಗಂಡು ಮರಿ, ಗಂಡು ಮಗು. ತಾಯಿ ಹಂಗೆ ನನ್ನ ಮಗ, ತಾಯಿನೂ ಹಂಗೆ, ಅದು ಅದು ಹಂಗೆ. ಈಗ ಅದಕ್ಕೆ ಭತ್ತ ಬೆಲ್ಲ ಇಡ್ಬೇಕು, ಅಂದ್ರೆ ಮಾಂಸ ಬೀಳ್ತೈತಿ. ಇಲ್ಲ ಮಾಂಸ ಬೀಳೋದಿಲ್ಲ ಪಾಪ, ಸೊರಗುತ್ತಾವ. ಆಮೇಲೆ ಒಣ ಹುಲ್ಲು ಇಡ್ಬೇಕು. ಈಗ ಹೊಟ್ಟು ತರ್ತಾನೆ ಈಗ ಹೋಗಿ ಭತ್ತ ಅಂತಿಂತ ಭತ್ತ ಬೆಲ್ಲ ತಿನ್ನೋದೈತಿ. ತಿಂದ್ರೆ ಚಲೋ. ಹೋರಿ ಎದ್ದಿಂದ್ರ ಬಡ್ಕೊಂತೈತಿ ಅದು ಹುಲಿ, ಸಣ್ಣ ಹುಲಿ ಈಸ್ ನೋಡಿ ಈಗ. ಎಮ್ಮೆ ಫಸ್ಟ್ ಟೈಮ್ ಆಕಳಾದ ಇಳಿಸ್ಕೊಂಡಿದ್ದೆ, ಎಮ್ಮೆ ಫಸ್ಟ್ ಟೈಮ್ ಇಳಿಸ್ಕೊಂಡು ನೋಡಿ ಸತ, ಫಸ್ಟ್ ಟೈಮ್. ಸರಿ, ಹಾಲು ಕುಡ್ಸಕತ್ತೀವಿ. ಎಷ್ಟು ಗುದ್ದಾಡ್ರು ಹಾಲು ಕುಡಿವಲ್ದು. ಪಾಪಲ್ ಫಸ್ಟ್ ಅಲ್ಲ, ಹಾಗಾಗಿ ರೂಢಿ ಇಲ್ಲ.